ಹಾಯ್, ಹೆಲೋ, ನಮಸ್ಕಾರ, welcome back Thudar Brighting Life YouTube channel. ನಾನು ನಿಮ್ಮ ಪ್ರೀತಿಯ ಅಶ್ವಿನಿ. ಇವತ್ತು ಕೆಲವೊಂದು ಕ್ವೆಶನ್ಸ್ಗೆ ಆನ್ಸರ್ ಹೇಳ್ತಾ ಇದ್ದೇನೆ. ಅಂದರೆ ಕಮೆಂಟಲ್ಲಿ ಕೆಲವರಿಗೆ ಆನ್ಸರ್ ಕೊಟ್ಟಿದ್ದೇನೆ, ಆದರೆ ಕೆಲವರಿಗೆ ಏನೋ ಕೆಲವೊಂದು ಡೌಟ್ಸ್ಗಳಿವೆ. ಅದನ್ನು ನಾನು ಈ ರೀತಿ ವಿಡಿಯೋ ಮಾಡಿ ಅದರಲ್ಲಿ ಕ್ಲಾರಿಫೈ ಮಾಡುವ ನಿಮ್ಮ ಕ್ವೆಶನಿಗೆ ನನ್ನ ಆನ್ಸರ್. ಓಕೆ, ನೋಡಿ, ಸಣ್ಣ ಗಿಡ ಇರುವಾಗ ನಾನೇನು ಮಾಡ್ತೇನೆ ಅಂತ ಹೇಳ್ತೇನೆ. ಸಣ್ಣ ಗಿಡ ಇರುವಾಗ ನಾವು ಏನು ಮಾಡ್ಬೋದಂದರೆ, ಸಣ್ಣ ಪಾಟಲ್ಲಿ ಆ ಗಿಡವನ್ನು ನೆಡಬೇಕು. ಆಮೇಲೆ ಯಾಕೆ ಅಂತ ಹೇಳ್ತೇನೆ, ಯಾಕೆ ಅಂದರೆ ಆಮೇಲೆ ಸಣ್ಣ ಪಾಟಲ್ಲಿ ಮೊದಲಿಗೆ ನಾವು ನಾನು ಮೇಯ್ನಾಗಿ ನಾನು ಯಾವ ರೀತಿಯಾಗಿ ಮಾಡ್ತೇನೆ ಹೇಳ್ತೇನೆ. ಸಣ್ಣ ಪಾಟಲ್ಲಿ ನಾನು ತಂದಂತಹ ಗಿಡ ಅಥವಾ ನಾನು ಮಾಡಿದ ಗಿಡವನ್ನು ನಾನು ಫಸ್ಟಿಗೆ ನಡ್ತೇನೆ. ಆ ಸಣ್ಣ ಪಾಟಲ್ಲಿ ಯಾಕೆ ಹಾಕ್ತೇನೆ ಅಂದರೆ, ಅದರಲ್ಲಿ ಫಸ್ಟಿಗೆ ಅದು ಅದಕ್ಕೆ ಸ್ವಲ್ಪ ಜೀವ ಬಂದು ಸ್ವಲ್ಪ ದೊಡ್ಡದಾದರೆ, ಅಂದರೆ ನಾವು ಅಲ್ಲಿ ಚಿಗ್ ಏನಾದರೂ ಚಿಗುರು ಇದೆ ಅಲ್ವಾ, ಅದನ್ನು ಚಿವುಟಿ ಚಿವುಟಿ ಅದು ಸ್ವಲ್ಪ ಅಗಲ ಬರ್ತದೆ. ಆಗಲೇ ಅದನ್ನು ಏನು ಡೈರೆಕ್ಟಾಗಿ ಹಾಕ್ಬೋದು, ನಾನು ಮಾಡುವ ಬಗೆ ಬಗೆಯನ್ನು ಹೇಳ್ತಿದ್ದೇನೆ. ಮತ್ತು ನನಗೆ ಒಂದು ಸ್ಥಳದ ಕೊರತೆ ಕೂಡ ಇದೆ, ಅದಕ್ಕೋಸ್ಕರ ನಾನು ಫಸ್ಟಿಗೆ ದೊಡ್ಡ ಬ್ಯಾಗಲ್ಲಿ ಹಾಕಲ್ಲ, ಫಸ್ಟಿಗೆ ಒಂದು ಸಣ್ಣ ಪಾಟಲ್ಲಿ ಹಾಕ್ತೇನೆ. ಈ ರೀತಿ ಮಾಡೋದ್ರಿಂದ ಏನು ಪ್ರಯೋಜನ ಹೇಳ್ತೇನೆ. ಈ ರೀತಿ ನಾವು ಮಾಡಿದಾಗ ಗಿಡ ಸ್ವಲ್ಪ ದೊಡ್ಡದಾಗೋ ತನಕ, ಅಂದರೆ ಕೆಲವು ಗಿಡ ಎಲ್ಲ ಗಿಡ ಒಳ್ಳೆ ರೀತಿ ಬರ್ತದೆ, ಎಲ್ಲ ಗಿಡ ಬದುಕ್ತದೆ ಅಂತ ಹೇಳಲಿಕ್ಕೆ ಆಗಲ್ಲ ಅಲ್ವಾ. ಅದಕ್ಕೆ ನಾವು ಫಸ್ಟಿಗೆ ಅದನ್ನು ದೊಡ್ಡ ಗ್ರೋ ಬ್ಯಾಗ್ ಅಥವಾ ದೊಡ್ಡ ಒಂದು ಪಾಟಿಗೆ ಹಾಕುವ ಬದಲು ಒಂದು ಸಣ್ಣದಲ್ಲಿ ಹಾಕಿ ಅದಕ್ಕೆ ಒಳ್ಳೆ ರೀತಿ ಜೀವ ಬಂದು ಅದು ಸ್ವಲ್ಪ ದೊಡ್ಡದಾದಾಗ ನಾವು ಅದನ್ನು ಬೇರೆ ಪಾಟಿಗೆ ಗ್ರೋ ಬ್ಯಾಗಿಗೆ ಹಾಕಿದಾಗ ಅದರಿಂದ ಒಳ್ಳೆ ರಿಸಲ್ಟ್ ಬರ್ತದೆ. ಅಂದರೆ ಯಾವ ರೀತಿ ಅಂದರೆ, ಈಗ ಗ್ರೋ ಬ್ಯಾಗಿಗೆ ಹಾಕುವ ಮೊದಲು ನಾನು ಪಾಟಲ್ಲಿ ಹಾಕಿದೆ ಅಂತ ಹೇಳಿದೆ ಅಲ್ವಾ, ಆ ಒಂದು ಪಾಟಿಂದ ತೆಗೆದು ನಾವು ರೀಪಾಟ್ ಮಾಡ್ತೇವೆ. ಕೆಲವೊಮ್ಮೆ ಏನು ಮಾಡ್ತೇವೆ ನಾವು, ಒಂದು ಕಡೆ ಹಾಕಿಬಿಟ್ರೆ ಅದು ದಡ ದೊಡ್ಡದಾಗುವ ತನಕ ಅದರಲ್ಲೇ ಇರ್ತದೆ ಅಲ್ವಾ. ಈಗ ನಾವು ಇದನ್ನು ದೊಡ್ಡದಾದ ಮೇಲೆ ಅದನ್ನು ನಾವು ಅದರಲ್ಲಿ ಬಿಡಲಿಕ್ಕೆ ಆಗೋದಿಲ್ಲ ಅಲ್ವಾ. ಅದಕ್ಕೆ ಆಗ ನಾವೇನು ಮಾಡ್ತೇವೆ, ನಾವು ಮಾಡೇ ಮಾಡ್ತೇವೆ ಯಾವುದು, ಆ ಸಣ್ಣ ಪಾಟಿಂದ ತೆಗೆದು ದೊಡ್ಡ ಪ್ಯಾ ಪಾಟಿಗೆ ರೀಪಾಟಿಂಗ್ ಅಂತಾರ ಮಾಡೇ ಮಾಡ್ತೇವೆ. ಈಗ ಸಣ್ಣ ದೊಡ್ಡ ಪಾಟಲ್ಲೇ ಇದ್ದರೆ ಅದು ಸ್ವಲ್ಪ ಅಲ್ಲೇ ಉಂಟಲ್ವ, ಇರಲಿ ಅಂತ ಕೆಲವೊಮ್ಮೆ ಆಗ್ತದೆ. ಆದ ಕಾರಣ ನಾನು ಈ ರೀತಿ ಮಾಡ್ತೇನೆ. ಇನ್ನೊಂದು ಮೇಯ್ನ್ ಉದ್ದೇಶ ಅಂದರೆ ನಾನು ಮಾಡೋದು, ನಾನಾಗಲೇ ಹೇಳಿದೆ ನನಗೆ ಸ್ಥಳದ ಕೊರತೆ ಇದೆ. ಅಂದರೆ ನಾನು ಟ್ಯಾರಿಸ್ ಮೇಲೆ ಮತ್ತು ಅಂಗಡದಲ್ಲಿ ನಮಗೆ ಸ್ವಲ್ಪನೇ ಜಾಗ ಇರೋದು, ಆದ ಕಾರಣ ನಾನು ಅಲ್ಲಿ ಹಾಕ್ತೇನೆ. ಆದ ಕಾರಣ ಈಗ ನೀವು ನೋಡ್ಬೋದು, ನೋಡಿ, ಇದು ನಂದು ಅಂಗಳದಲ್ಲಿರುವಂತಹ ಗಿಡಗಳು. ಕೆಳಗೆ ನೋಡ್ಬೋದು ನೀವು, ದೊಡ್ಡ ಪಾಟಲ್ಲಿ ಗಿಡಗಳಿವೆ. ಅದು ಏನಾಗಿದೆ, ಬುಷ್ ಆಗಿ ಬಂದಿದೆ, ದೊಡ್ಡದಾಗಿದೆ ಗಿಡ ಕೂಡ. ಈಗ ಅದು ಸಣ್ಣ ಪಾಟಲ್ಲಿ ನಿಮಗೆ ಕಾಣ್ತಾ ಇದೆ ಅಲ್ವಾ, ಸಣ್ಣ ಪಾಟಲ್ಲಿರುವಂತಹ ಗಿಡಗಳು ನೋಡಿ. ನಾನು ಫಸ್ಟಿಗೆ ನಾನು ಇದೇ ರೀತಿ ಮಾಡೋದು ಪ್ರತಿ ಸಲ. ನಾನು ಯಾವಾಗಿಂದ ಮಾಡ್ತಾ ಇದ್ದೇನೆ ಗಿಡವನ್ನು ಆವಾಗಿಂದ ಹೀಗೆ ಮಾಡೋದು. ಈ ಸಣ್ಣ ಪಾಟಲ್ಲಿರುವಂತಹ ಗಿಡಗಳು ದೊಡ್ಡದಾದ ಮೇಲೆ, ಅಂದರೆ ಸ್ವಲ್ಪ ದೊಡ್ಡ ನಮಗೆ ಗೊತ್ತಾಗ್ತದೆ, ದೊಡ್ಡ ದೊಡ್ಡದಾದಾಗ ಅದಕ್ಕೆ ಸ್ಥಾ ಸ್ಥಳಾವಕಾಶ ಕಡಿಮೆ ಆಗ್ತದೆ ಅಂತ ಗೊತ್ತಾದಾಗ ನಾನು ಅದನ್ನು ಗ್ರೋ ಬ್ಯಾಗಿಗೆ ಅಥವಾ ಪಾಟಿಗೆ ಶಿಫ್ಟ್ ಮಾಡ್ತೇನೆ. ಹೀಗೆ ಮಾಡಿದರೆ ನಾವು ಅದರ ಪೋಷಕಾಂಶ ಅಂದರೆ ಅವುಗಳಿಗೆ ಒಳ್ಳೆಯ ಪೋಷಕಾಂಶ ಕೂಡ ಸಿಗ್ತದೆ. ಯಾಕೆಂದರೆ ಒಂದು ಪಾಟಿಂದ ಇನ್ನೊಂದು ಗ್ರೋ ಬ್ಯಾಗಿಗೆ ಪಾಟಿಗೆ ಹೋದಾಗ ಅದನ್ನು ರೀಪಾಟಿಂಗ್ ಕೂಡ ಮಾಡ್ತೇವೆ, ಮತ್ತು ಅದು ಬೇರುಗಳು ಅಗಾಲವಾಗಿ ಹರಡಲಿಕ್ಕೆ ಸಹ ಸಾಧ್ಯ ಆಗ್ತದೆ. ಮತ್ತು ಇನ್ನೊಂದು ಹೇಳೋದಾದರೆ ಗಿಡಕ್ಕೆ ರೀಪಾಟಿಂಗ್ ಎಂಬುದು ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಅದಕ್ಕೆ ನಾನು ಈ ರೀತಿ ಮಾಡ್ತಾ ಹೋಗ್ತೇನೆ. ನಾನಾಗಲೇ ಹೇಳಿದೆ ನನಗೆ ಸ್ಥಳದ ಕೊರತೆ ಇದೆ ಅಂತ. ಅದು ದೊಡ್ಡದಾದಾಗ ಏನಾಗ್ತದೆ ಅಂದರೆ, ಈ ಮಳೆಗಾಲದಲ್ಲಿ ಕೆಲವು ಕೆಲವು ಅಂತಲ್ಲ, ನಂದು ಗಿಡ ತುಂಬಾ ಯಾವಾಗಲೂ ಹಾಳಾಗ್ತದೆ. ಒಂದು ನಾಲ್ಕೈದು ಗಿಡ ಆದರೂ ಹಾಳಾಗೇ ಆಗ್ತದೆ. ಯಾಕೆಂದರೆ ಓಪನ್ ಪ್ಲೇಸಲ್ಲಿ ಇಡ್ತೇವೆ, ಮತ್ತು ಪಾಟಲ್ಲಿ ಹಾಕಿರುವ ಹಾಕಿರುವಂಥದ್ದು. ಈ ಈ ಕೆಲವೊಂದು ಪ್ರಾಬ್ಲಮಿಂದ ಗಿಡಗಳು ಹಾಳಾಗ್ತದೆ. ಆಗ ಈ ಸಣ್ಣ ಪಾಟಲ್ಲಿ ಹಾಕಿದ್ದೆ ಅಲ್ವಾ, ಆ ಗಿಡ ದೊಡ್ಡದಾಗ್ತದೆ. ಅದರಿಂದ ಏನಾಗ್ತದೆ ಅಂದರೆ ಆ ಗಿಡವನ್ನು ನಾನು ಮತ್ತೆ ದೊಡ್ಡ ಪಾಟಿಗೆ ಅಥವಾ ಗ್ರೋ ಬ್ಯಾಗಿಗೆ ಹಾಕಿಕೊಂಡು ಮಾಡ್ತೇನೆ. ಆಗ ಒಳ್ಳೆ ರೀತಿ ಬೆಳೆಯಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ಇದು ನನ್ನ ಪ್ರಕಾರ ಒಂದು ಗಿಡಕ್ಕೆ ಸಹ ಒಳ್ಳೆಯದು. ಮತ್ತು ನಮಗೆ ಒಂದು ಸ್ಥಳಾವಕಾಶದ ಕೊರತೆ ಇದ್ದಾಗ ಈ ರೀತಿ ಸ್ವಲ್ಪ ದೊಡ್ಡದಾದ ಮೇಲೆ ಬೇರೆ ಕಡೆ ಶಿಫ್ಟ್ ಮಾಡೋದ್ರಿಂದ ಕೂಡ ನಮಗೆ ಏನಾಗ್ತದೆ, ಅಲ್ಲಿ ಸ್ಥಳದ ಸೇವ್ ಆಗ್ತದೆ. ಅಂದರೆ ನಾವು ಎಷ್ಟು ತುಂಬ ಗಿಡಗಳನ್ನು ಕೂಡ ಹಾಕ್ಬೋದು. ಅದು ದೊಡ್ಡದಾದ ಮೇಲೆ ನಾವು ಬೇರೆ ಕಡೆ ಹಾಕಲೇಬೇಕು. ನಾನಾಗಲೇ ಹೇಳಿದೆ, ನಾನು ಹೆಚ್ಚಾಗಿ ಈ ರೀತಿ ಮಾಡೋದು ಯಾಕೆಂದರೆ ಮಳೆಗಾಲದಲ್ಲಿ ಹಾಳಾಗ್ತದೆ ಕೆಲವು ಗಿಡಗಳು, ಆಗ ಅದನ್ನು ತೆಗೆದು ರೀಪ್ಲೇಸ್ ಮಾಡ್ತೇನೆ ಅದರ ಬದಲು ಅಷ್ಟೇ. ನಾನೀಗ ಒಂದು ಸೈಡಲ್ಲಿ ನಿಮಗೆ ಪಾಟಲ್ಲಿ ಹಾಕಿದ್ದು ತೋರಿಸಿದೆ ಅಲ್ವಾ. ಈಗ ಇನ್ನೊಂದು ಸೈಡಲ್ಲಿ ನೋಡಿ, ಇದು ಇದು ನನ್ನದು ಗ್ರೋ ಬ್ಯಾಗಲ್ಲಿರುವಂಥದ್ದು. ಎಲ್ಲ ಗಿಡಗಳು ಕೆಳಗೆ ಈ ಕಡೆ ಎಲ್ಲ ಗ್ರೋ ಬ್ಯಾಗಲ್ಲಿ ಹಾಕಿದ್ದೇನೆ. ಒಂದು ಕಡೆ ಪಾಟಲ್ಲಿ ಹಾಕಿದ್ದೇನೆ, ಇನ್ನೊಂದು ಕಡೆ ಎಲ್ಲ ಗ್ರೋ ಬ್ಯಾಗಲ್ಲಿ ಹಾಕಿದ್ದೇನೆ. ಇದೆಲ್ಲ ಗ್ರೋ ಬ್ಯಾಗಲ್ಲಿ ಹಾಕಿದ್ದು ನಿಮಗೆ ಕಾಣ್ಬೋದು. ಬೇರೆ ಬೇರೆ ರೀತಿಯ ಗ್ರೋ ಬ್ಯಾಗ್ಗಳು, ಒಂದು ಹಸಿರು ಕಲರ್ ಇದೆ, ಒಂದು ಬ್ಲ್ಯಾಕ್ ಕಲರ್ ಇದೆ. ಈ ರೀತಿಯಾದಂತಹ ಗ್ರೋ ಬ್ಯಾಗ್ಗಳು ಇವೆ.
ನೋಡಿ, ಈ ಕಡೆ ಅದೇ ಈ ಕಡೆ ಏನಾಗಿದೆ, ಪಾಟಲ್ಲಿ ಹಾಕಿದೆ ನೋಡಿ, ಫುಲ್ ಪಾಟಲ್ಲಿ ಹಾಕಿ. ಅಂದರೆ ನಮ್ಮ ಅಂಗಳದ ಸುತ್ತ ಏನು ಕಾಣ್ಬೋ ಕಾಣ್ತಾ ಇರ್ಬೋದು, ನಮ್ಗೆ ಇಷ್ಟೇ ಇರೋದು ಅಂಗಳ, ಪ್ಲೇಸ್ ತುಂಬ ಇಲ್ಲ ಅಲ್ಲ. ಆ ಆ ಕಾರಣದಿಂದ ಎಷ್ಟು ಪ್ಲೇಸ್ ಉಂಟು ಅಷ್ಟರಲ್ಲಿ ನಾನು ಮಲ್ಲಿಗೆ ಗಿಡವನ್ನು ಹಾಕಿದ್ದೇನೆ. ಇದು ಕೆಳಗಿದ್ದು ಗಿಡ, ಇದೇ ಟ್ಯಾರೆಸ್ ಮೇಲೆ ಬಂದ, ನಾನು ಟ್ಯಾರೆಸ್ ಮೇಲೆ ಇದ್ದೇನೆ ನೋಡಿ, ಇದು ಟ್ಯಾರೆಸ್ ಮೇಲೆ ಇರುವಂತಹ ಗಿಡಗಳು ನಂದು. ಇದಿಷ್ಟು ಗಿಡಗಳನ್ನು ಹಾಕಿದೆ ನಾನು. ಮಾಡಿದ್ದು ಇದೇ ರೀತಿಯಾಗಿ ಪ್ರತಿ ಸಲ ನೋಡಿ. ಇದು ಇದು ನೋಡಿ, ಈ ಪಾಟ್ ನೋಡಿ, ತುಂಬ ದೊಡ್ಡ ಪಾಟ್ ಇದು, ಇಪ್ಪತ್ತು ಇಂಚಿನ ಪಾಟ್ ಇದು. ಇದು ಯಾವಾಗ ಈ ಇಂತಹ ಪಾಟಲ್ಲಿ ನಾನು ಯಾವಾಗ ಹಾಕ್ತೇನೆ ಅಂದರೆ, ಗಿಡ ಸಣ್ಣದಿದ್ದದ್ದು ತುಂಬ ದೊಡ್ಡದಾಗ್ತದೆ ಅಲ್ವಾ, ತುಂಬ ದೊಡ್ಡದಾದಾಗ ನಾನು ಇದಕ್ಕೆ ಶಿಫ್ಟ್ ಮಾಡ್ತೇನೆ. ಕೆಲವೊಮ್ಮೆ ನಾನು ಆಗಲೇ ಹೇಳಿದೆ ನಿಮಗೆ, ಮಳೆಗಾಲದಲ್ಲಿ ಹಾಳಾಗ್ತದೆ ನೋಡಿ. ಇಲ್ಲಿ ನೋಡಿ, ಇದು ಮಳೆಗಾಲದಲ್ಲೇ ಈ ರೀತಿಯೆಲ್ಲ ಆದದ್ದು. ಆದರೆ ಇದನ್ನು ಕಟ್ ಮಾಡಿ ಟ್ರಿಮ್ ಮಾಡಿದೆ ನೋಡಿ, ಟ್ರಿಮ್ ಮಾಡಿ ನಾನು ಆಗ್ತದಾ ಅಂತ ನೋಡಿ ಅಲ್ಲೇ ಬಿಟ್ಟದ್ದು. ಈಗ ಇದು ಕೂಡ ಸಣ್ಣ ಗಿಡದಲ್ಲಿ, ಸಾರಿ ಸಣ್ಣ ಗ್ರೋ ಬ್ಯಾಗಲ್ಲಿ ಇದ್ದಂತಹ ಗಿಡ, ಇದನ್ನು ಮತ್ತೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡಿದ್ದು. ಈಗ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡಿದ ಮೇಲೆ ನೋಡಿ ಈ ರೀತಿಯಾಗಿ ಬಂದಿದೆ. ಅದರ ಕಾಂಡ ಅಗಲ ಆಗ್ತಾ ಹೋದ ಹಾಗೆ, ದಪ್ಪ ಆಗ್ತಾ ಹೋದ ಹಾಗೆ ನಾವು ಅದಕ್ಕೆ ಬೇಕಾದ ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕಾಗ್ತದೆ. ಈಗ ನಮಗೂ ಅಷ್ಟೇ ಅಲ್ವಾ, ಸಣ್ಣದಿರುವಾಗ ಒಂದು ಸಣ್ಣ ರೂಮಲ್ಲಿ ಹಾಕಿದರೂ ನಮ್ಗೆ ಗೊತ್ತಾಗಲ್ಲ, ದೊಡ್ಡದಾದ ಮೇಲೆ ನಮಗೂ ಸ್ವಲ್ಪ ದೊಡ್ಡ ಸ್ಪೇಸ್ ಇದ್ದು ಪ್ಲೇಸ್ ಬೇಕು, ದೊಡ್ಡ ದೊಡ್ಡ ರೂಮ್ ಬೇಕು, ಹಾಗೆ ಆಗ್ತದೆ ಅಲ್ವಾ. ಅದೇ ರೀತಿಯಾಗಿ ಗಿಡಗಳಿಗೆ ಕೂಡ ನಾನು ಆ ಒಂದು ರೀಸನಿಂದ, ಅಂದರೆ ನಾವು ಗಿಡದ ಬೆಳವಣಿಗೆಯನ್ನು ಗಮನಿಸ್ತಾ ಇರಬೇಕು, ಅದರ ಮೇಲೆ ಡಿಪೆಂಡ್ ಆಗಿರ್ತದೆ ಗಿಡವನ್ನು ಯಾವ ರೀತಿಯಾಗಿ ಅಂದರೆ ಯಾವುದರಲ್ಲಿ ಹಾಕಬೇಕು ಅಂತ ಹೇಳಿ. ಸಣ್ಣ ಗ್ರೋ ಬ್ಯಾಗಲ್ಲಿ ಹಾಕ್ಬೋ ಬೇಕಾ ಅಥವಾ ದೊಡ್ಡ ಪಾಟಲ್ಲಿ ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕಬೇಕಾ ಅಂತ. ಸೈಲೆಂಟ್ ಕಿಲ್ಲರ್ ಎಂಬ ಒಂದು ಅಕೌಂಟಿಂದ ಒಂದು ಮೆಸೇ ಕಮೆಂಟ್ ಮಾಡಿದರು, ಈ ಗ್ರೋ ಬ್ಯಾಗ್, ಸಣ್ಣ ಗ್ರೋ ಬ್ಯಾಗ್ ಸಾಕು ಸಾಕಾಗ್ತದಾ ಈ ಮಲ್ಲಿಗೆ ಕೃಷಿಗೆ ಅಂತ. ನೋಡಿ, ಇದು ನನ್ನ ಸಣ್ಣ ಗ್ರೋ ಬ್ಯಾಗ್, ಅಂದರೆ ತುಂಬ ದೊಡ್ಡ ಗ್ರೋ ಬ್ಯಾಗ್ ಏನಲ್ಲ ಇದು. ನಾನು ಮೊದಲಿಗೆ ಫಸ್ಟ್ ಟೈಮ್ ನಾನು ಮಲ್ಲಿಗೆ ಕೃಷಿ ಮಾಡಲಿಕ್ಕೆ ಮಾಡುವಾಗ ಒಂದು ಫಸ್ಟಿಗೆ ಹಾಕಿದಂತಹ ಗ್ರೋ ಬ್ಯಾಗ್ ಇದು. ಏನಾಗಲಿಲ್ಲ, ನಾನು ಹಾಕಿ ಒಂದು ಮೂರು ವರ್ಷ ಆಯಿತು ನೋಡಿ, ಎಷ್ಟು ಒಳ್ಳೆಯದುಂಟು. ಈ ಫಸ್ಟ್ ತಂದ ಗ್ರೋ ಬ್ಯಾಗ್ ಉಂಟಲ್ವ, ನನಗೆ ತುಂಬಾ ಹೆಲ್ಪ್ ಆಗಿದೆ. ಅಂದರೆ ಈ ಗ್ರೋ ಬ್ಯಾಗ್ ಈಗಲೂ ಇದೆ ನನ್ನಲ್ಲಿ. ಇದು ಸಣ್ಣದಾಗ್ತದೆ ಅಂದರೆ ಅಂದರೆ ಅದು ಯಾವ ರೀತಿ ಬೆಳೀತದೆ ನೋಡಿ, ಅದರ ಮೇಲೆ ಡಿಪೆಂಡ್ ಆಗಿರ್ತದೆ, ಗಿಡದ ಮೇಲೆ ಡಿಪೆಂಡ್ ಆಗಿರ್ತದೆ ಗ್ರೋ ಬ್ಯಾಗ್ ಸಣ್ಣದಾಗ್ತದಾ ದೊಡ್ಡದಾಗ್ತದ ಅಂತ. ಈಗ ನಮಗೆ ಸಣ್ಣದು ಅಂತಾದರೆ ಗಿಡ ದೊಡ್ಡದು ಅಂತ ಕಾಣ್ತಿದ್ರೆ ನಾವು ಅದನ್ನು ಶಿಫ್ಟ್ ಮಾಡ್ಬೋದು ಬೇರೆ. ಆದರೆ ನನ್ನ ಪ್ರಕಾರ ನಾನು ಇದನ್ನು ತಂದು ಒಂದು ಸುಮಾರು ವರ್ಷಗಳ ಕಾಲ, ಅಂದರೆ ಸುಮಾರು ಟೈಮ್ ತನಕ ನಾನು ಇದರಲ್ಲಿ ಹಾಕಿದೆ ನೋಡಿ. ನನ್ನ ಎರಡು ಎರಡೂವರೆ ವರ್ಷದ ಗಿಡಗಳೆಲ್ಲ ಇವೆ ಇದರಲ್ಲಿ ನೋಡಿ. ಇದು ದೊಡ್ಡದುಂಟು ನೋಡಿ ಗಿಡ.
ಈ ಗಿಡ ನೋಡಿ, ಅದೇ ಅದೇ ಸಣ್ಣ ಗ್ರೋ ಬ್ಯಾಗಲ್ಲಿ ಹಾಕಿದ್ದು. ಏನು ಅಷ್ಟು ದೊಡ್ಡ ಏನು ಪ್ರಾಬ್ಲಮ್ ಆಗಲ್ಲ. ಅಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡದಾಯಿತು ಅಂತ ಇದ್ದಾಗ ನಾವು ಅದನ್ನು ಚೇಂಜ್ ಮಾಡ್ಬೋದು. ಅದರ ತನಕ ಏನಾಗಲ್ಲ, ಇಷ್ಟು ಸಣ್ಣದು ಸಾಕು. ಅಂದರೆ ನನ್ನಲ್ಲಿ ಬೇರೆ ಬೇರೆ ರೀತಿಯ ಗ್ರೋ ಬ್ಯಾಗ್ಗಳು, ಪಾಟ್ಗಳು ಇವೆ. ಅಂದರೆ ನಾನು ಆ ಗಿಡದ ಮೇಲೆ ಡಿಪೆಂಡ್, ಅಂದರೆ ಯಾವ ರೀತಿ ಗಿಡದ ಬೆಳವಣಿಗೆ ಇದೆ ಅದನ್ನು ನೋಡಿಕೊಂಡು ನಾನು ಗ್ರೋ ಬ್ಯಾಗನ್ನು ಹಾಕ್ತೇನೆ. ಅಂದರೆ ಯಾವ ಗ್ರೋ ಬ್ಯಾಗ್ಗೆ ಯಾವ ಗ್ರೋ ಬ್ಯಾಗ್ ಬೇಕು ಅಂತ ನಾವೇ ಚೂಸ್ ಮಾಡಬೇಕು. ನೋಡಿ, ಗಿಡ ಸ್ವಲ್ಪ ದೊಡ್ಡದಾಗುವಾಗ ನಾವು ಅದನ್ನು ಗ್ರೋ ಬ್ಯಾ ದೊಡ್ಡ ಗ್ರೋ ಬ್ಯಾಗಿಗೆ ಅಥವಾ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಬೋದು. ಆದರೆ ಸುಮಾರು ಸಮಯ ತನಕ ಅದು ಏನು ಆಗುವುದಿಲ್ಲ ನನ್ನ ಪ್ರಕಾರ. ಒಂದು ಒಂದೂವರೆ ವರ್ಷ ತನಕ ಆರಾಮ್ಸೆ ನಾವು ಆ ಸಣ್ಣ ಗ್ರೋ ಬ್ಯಾಗಲ್ಲೇ ಮಾಡ್ಬೋದು. ಅಥವಾ ನೀವು ಫಸ್ಟಿಗೆ ಹಾಕುವಾಗ ಸ್ವಲ್ಪ ದೊಡ್ಡದು ಹಾಕಿದರೂ ಪ್ರಾಬ್ಲಮ್ ಇಲ್ಲ. ನಾನೀಗ ತೋರಿಸಿದೆ ನೋಡಿ, ಇದು ನಂದು ಎರಡು ವರ್ಷದ್ದು ಗಿಡ. ಇದೆಲ್ಲ ಟ್ರಿಮ್ ಮಾಡಿ ಹೀಗಾಗಿದೆ. ಇಲ್ಲ ದೊಡ್ಡದಾಗಿತ್ತು ತುಂಬ, ನಾನು ಟ್ರಿಮ್ ಮಾಡ್ತಾ ಇರ್ತೇನೆ ಅಲ್ವಾ, ಹಾಗೆ ಹೀಗಾಗಿದೆ. ಆದರೆ ನೋಡಿ, ಹೀಗೆ ಬುಷಿ ಟೈಪಲ್ಲಿ ಇದೆ ಇದು. ಇದು ನೋಡಿ ಯಾವ ಗ್ರೋ ಬ್ಯಾಗ್ ಯೂಸ್ ಮಾಡ್ತಿದ್ದೇನೆ ನಾನು, ಸೇಮ್ ಅದೇ ಸಣ್ಣ ಗ್ರೋ ಬ್ಯಾಗ್. ನೀವು ಕ್ವಶನ್ ಕೇಳಿದ್ದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ ಅಷ್ಟೇ. ನೋಡಿ, ಇದೆಲ್ಲ ಅದೇ ಸೈಜಿನ ಗ್ರೋ ಬ್ಯಾಗ್. ಇದು ಫಸ್ಟಿಗೆ ನಾವು ಹಾಕಿದಂತಹ ಗ್ರೋ ಬ್ಯಾಗ್. ನನಗೆ ಅಂದರೆ ಈ ಗ್ರೋ ಬ್ಯಾಗ್ ತುಂಬ ಇಷ್ಟ ಆಗಿತ್ತು, ಆ ಕಾರಣ ಈಗ ಇದನ್ನು ನಾನು ಬಿಸಾಡಲಿಲ್ಲ, ರೀಪಾಟಿಂಗ್ ಮಾಡಿದ್ದು ಕೂಡ ಅದರಲ್ಲೇ ಹಾಕಿದ್ದೇನೆ. ನೋಡಿ, ಇದು ಇದು ಸ್ವಲ್ಪ ದೊಡ್ಡ ಇದು ಸ್ವಲ್ಪ ದೊಡ್ಡ ಗ್ರೋ ಗ್ರೋ ಬ್ಯಾಗ್ ಅಲ್ಲ, ಇದು ಪಾಟ್. ಇದು ಟ್ವೆಂಟಿ ಇಂಚಿನ ಪಾಟ್ ನೋಡಿ. ಇದು ಗಿಡ ಸ್ವಲ್ಪ ದೊಡ್ಡದಾಗಿದೆ, ಅದರ ಕಾಂಡ ಸ್ವಲ್ಪ ದಪ್ಪದಾಗಿದೆ ಅಂತ ಆಗುವಾಗ ನಾನು ಇಂತಹ ಪಾಟಿಗೆ ಶಿಫ್ಟ್ ಮಾಡ್ತೇನೆ. ಅಂದರೆ ಇದು ತುಂಬ ಏನಿಲ್ಲ ನನ್ನಲ್ಲಿ, ದೊಡ್ಡ ದೊಡ್ಡ ಗಿಡಗಳನ್ನು ಇದಕ್ಕೆ ಶಿಫ್ಟ್ ಮಾಡ್ತೇನೆ ಅಷ್ಟೇ. ಇದು ನಾನು ಫಸ್ಟಿಗೆ ತಗೊಳ್ಳುವಾಗ ಅಂದರೆ ಬಿಫೋರ್ ತ್ರೀ ಇಯರ್ಸ್ ಇದಕ್ಕೆ ಫೋರ್ ಫಿಫ್ಟಿಯನ್ನು ಕೊಟ್ಟಿದ್ದೇನೆ ನಾನು ಈ ಒಂದು ಪಾಟಿಗೆ. ಈಗ ಈ ಪಾಟಿಗೆ ರೇಟ್ ಉಂಟು, ಆದರೆ ಪಾಟ್ ಒಳ್ಳೆ ಬರ್ತದೆ, ಒಳ್ಳೆ ಕಂಡೀಷನಲ್ಲಿ ಇದೆ. ಈಗಲೂ ನೋಡಿ ಯಾವ ರೀತಿ ಇದೆ ಅಂತ. ಅದರ ನೆಕ್ಸ್ಟ್ ನಾನು ತಂದದ್ದು ಒಂದು ಅದಕ್ಕಿಂತ ಸ್ವಲ್ಪ ಸೈಜಲ್ಲಿ ಸ್ವಲ್ಪ ಸಣ್ಣದು. ಅದು ಎಷ್ಟು ಇಂಚಿಂದು ಮತ್ತು ಎಷ್ಟು ಕೊಟ್ಟಿದೆ ಅಂತ ನೆನಪಿಲ್ಲ ನನಗೆ. ಅರೌಂಡ್ ಫೋರ್ ಹಂಡ್ರೆಡ್ ಒಳಗೆ ಇದಕ್ಕೆ ಪೇ ಮಾಡಿದ್ದೇನೆ. ಅಂದರೆ ಇದು ಇದು ತಂದೊಂದು ಒಂದು ವರ್ಷ ಆಯ್ತೇನಷ್ಟೇ. ನಂದೆಲ್ಲ ಮಿಕ್ಸ್ ಆಗಿದೆ ಇಲ್ಲಿ, ಗ್ರೋ ಬ್ಯಾಗ್ ಮತ್ತು ಪಾಟ್ ಇದೆಲ್ಲ ಮಿಕ್ಸಲ್ಲಿ ಮಾಡ್ತಿದ್ದೇನೆ. ಈ ಗ್ರೋ ಬ್ಯಾಗ್ಗಳು ಹೆಚ್ಚು ಕೆಲವೊಂದು ಹೆಚ್ಚಿನ ಸಮಯ ನಮಗೆ ಉಳಿತದೆ, ಕೆಲ ಇನ್ನು ಕೆಲವು ಎಲ್ಲವೂ ಒಂದೇ ಥರ ಇರಲ್ಲ ಅಲ್ವಾ. ಹೀಗೆ ನಾನು ಫಸ್ಟಿಗೆ ತಂದಂತಹ ಗ್ರೋ ಬ್ಯಾಗ್ಗಳೇ ಒಳ್ಳೆ ಬಂದಿದೆ ನನಗೆ ಇಷ್ಟೋ ತನಕ. ನೋಡಿ, ಈಗ ತೋರಿಸಿದೆ ನಿಮಗೆ, ಅದು ಅಷ್ಟು ಒಳ್ಳೆಯದುಂಟು ಇದೆಲ್ಲ ಗ್ರೋ ಬ್ಯಾಗಲ್ಲಿ. ಮತ್ತು ಅದರ ನೆಕ್ಸ್ಟ್ ತಂದ ಗ್ರೋ ಬ್ಯಾಗ್ ಉಂಟಲ್ವ ನನಗೆ, ನನಗೆ ಇಷ್ಟ ಆಗಲಿಲ್ಲ. ಅಂದರೆ ಇಷ್ಟ ಆಗಲಿಲ್ಲ ಅಂದರೆ ಅದು ಸ್ವಲ್ಪನೇ ಸಮಯ ಬಂದದ್ದು. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ಕಟ್ ಕಟ್ ಆಗ್ತಾ ಉಂಟು. ತುಂಬ ಗ್ರೋ ಬ್ಯಾಗ್, ಒಂದು ಮೂರ್ನಾಲ್ಕು ಗ್ರೋ ಬ್ಯಾಗ್ ಬಿಸಾಡಿದೆ ನಾನು. ಹೀಗೆ ಕಟ್ಟಾಗೋದು, ಬಿಸಿಲಿಗೆ ಹೆಚ್ಚು ಒಳ್ಳೆಯದಿಲ್ಲ ಇದು ಅಷ್ಟು. ಅಂದರೆ ಸೇಮ್ ಪ್ಲೇಸಿಂದಲೇ ತಂದದ್ದು ನಾನು ಫಸ್ಟಿಗೆ, ಅಂದರೆ ಅದು ಒಳ್ಳೆದಿತ್ತಲ್ವಾ, ಅದಕ್ಕೋಸ್ಕರ ಇದನ್ನು ತಂದದ್ದು. ಇದು ನೋಡಿ ಅಂತೆ ಯಾವ ರೀತಿ ಇದೆ ಅಂತ, ಈ ರೀತಿ ಹರಿದು ಹೋಗ್ತಾ ಉಂಟು. ಸೊ ಅದಕ್ಕೆ ನಾನೀಗ ಇಂತಹ ಗ್ರೋ ಬ್ಯಾಗ್ ಯೂಸ್ ಮಾಡ್ತಾ ಇಲ್ಲ. ನೋಡಿ, ಇಂತಹ ಗ್ರೋ ಬ್ಯಾಗ್ ಇದು ಆನ್ಲೈನಲ್ಲಿ ನಾನು ತರಿಸಿದ್ದು. ಇದು ಸ್ವಲ್ಪ ಗಟ್ಟಿ ಉಂಟು ಈ ಗ್ರೋ ಬ್ಯಾಗ್, ಒಂಥರ ನೋಡಿ ಗೋಣಿ ಚೀಲದ ಹಾಗೆ ಉಂಟು, ಹಾಗೆ ಗಟ್ಟಿ ಸಹ ಉಂಟು, ಒಳ್ಳೆಯದುಂಟು ಇದು. ಇದರಲ್ಲಿರೋ ಪ್ರಾಬ್ಲಮ್ ಅಂದರೆ ಒಂದೇ, ಅದನ್ನು ನಾವು ಫಸ್ಟಿಗೆ ಸರಿ ನೋಡ್ಕೋಬೇಕು, ಅದರಲ್ಲಿ ಹೋಲ್ ಉಂಟಾ ಇಲ್ವಾ ಅಂತ. ನಾನು ಮಿಸ್ಟೇಕ್ ಮಾಡಿದ್ದೇನೆ, ಅದೇ ರೀತಿ ನೀವು ಮಾಡಬೇಡಿ ಅಂತ ಹೇಳ್ತಿದ್ದೇನೆ ಅಷ್ಟೇ. ಫಸ್ಟ್ ಹೋಲ್ ಇಲ್ಲದಿದ್ದರೆ ಹೋಲ್ ಮಾಡಿ ನಾವು ಗಿಡವನ್ನು ಹಾಕಬೇಕು, ಇಲ್ಲದೆ ಅದಕ್ಕೆ ನೀರು ಹೋಗಲಿಕ್ಕೆ ಆಗೋದಿಲ್ಲ ಅಲ್ಲ, ಪ್ರಾಬ್ಲಮ್ ಆಗ್ತದೆ ಗಿಡಕ್ಕೆ. ನೋಡಿ, ಇದೇ ರೀತಿಯಾದಂತಹ ಗ್ರೋ ಬ್ಯಾಗ್ಗಳನ್ನು ಈಗ ಪ್ರೆಸೆಂಟ್ ಇದೆಲ್ಲ ರೀಪಾಟ್ ಮಾಡಿದ್ದು ನಾನು. ಅಂದರೆ ನಾನು ಹೇಳಿದೆ ಅಲ್ವಾ, ಅಂತಹ ಗ್ರೋ ಬ್ಯಾಗಲ್ಲಿ ಹಾಕಿದ್ದೆ, ಅದು ಕಟ್ಟಾಗಿ ಹೋಗಿದೆ. ಆದ ಕಾರಣ ಈಗ ಇದೇ ಈ ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡಿದ್ದೇನೆ ಅಷ್ಟೇ. ನೋಡಿ, ಈ ಗ್ರೋ ಬ್ಯಾಗ್ ತುಂಬ ದೊ ಇದು ದೊಡ್ಡದು, ಇದು ಸುಮಾರು ಸಮಯ ಬರ್ಬೋದು, ಸುಮಾರು ಸಮಯ ತನಕ ಇದು ನಮಗೆ ಬರ್ಬೋದು ಅಂತ ಕಾಣ್ತದೆ, ಬರ್ಬೋದು. ಅಂದರೆ ದೊಡ್ಡದುಂಟಲ್ವ ಗ್ರೋ ಬ್ಯಾಗ್, ಹಾಗೆ ನಮಗೆ ಅದಕ್ಕೆ ಹಿಂಡಿ ಅಥವಾ ಗೊಬ್ಬರಗಳನ್ನೆಲ್ಲ ಹಾಕಲಿಕ್ಕೆ ಕೂಡ ಈಸಿ ಆಗ್ತದೆ. ಸಣ್ಣದಾದರೆ ಅದರಲ್ಲಿ ಸ್ವಲ್ಪ ನಮಗೆ ಗೊಬ್ಬರ ಹಾಕಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಆದ ಕಾರಣ ಇಂತಹ ಗ್ರೋ ಬ್ಯಾಗ್ಗಳನ್ನು ಯೂಸ್ ಮಾಡಿ ಅಂತ ನಾನು ರೆಫರ್ ಮಾಡ್ತೇನೆ. ಯಾಕೆ ಪರ್ಸ್ನಲಿ ನಾನು ಇದು ಇದನ್ನು ರೆಫರ್ ಮಾಡ್ತೇನೆ, ಯಾಕೆಂದರೆ ಇದು ಒಳ್ಳೆಯದುಂಟು, ಕ್ವಾಲಿಟಿ ಕೂಡ ಒಳ್ಳೆಯದುಂಟು, ಆನ್ಲೈನಲ್ಲಿ ನಿಮಗೆ ಸಿಗ್ತದೆ. ನನ್ನಲ್ಲಿ ಸಾಧಾರಣ ಒಂದು ಎಂಬತ್ತು ಎಂಬತ್ತೈದು ಗಿಡಗಳಿವೆ. ಆದರೆ ಸ್ವಲ್ಪ ಸಮಯ ಮಳೆಯ ಹಾವಳಿಯಿಂದ, ಅಂದರೆ ನಮ್ಮ ಈ ವರ್ಷದಲ್ಲಿ ಮಳೆ ಎಂತಂತಲೇ ಇಲ್ಲ ಅಲ್ಲ, ಗಡಿ ಗಡಿ ಸೈಕ್ಲೋನು ಅದು ಇದು ಅಂತ ಹೇಳ್ಕೊಂಡು ಬಂದು ಗಿಡ ಎಲ್ಲ ಹಾಳಾಗಿ ಹೋಗಿತ್ತು. ಆದರೂ ಕೂಡ ನಾನು ಕಂಪ್ಲೀಟ್ ಹಾಳಾಗಲಿಕ್ಕೆ ನಾನು ಬಿಡೋದಿಲ್ಲ, ಏನಾದರೂ ಒಂದು ಸರ್ಕಸ್ ಮಾಡಿ ಏನಾದರೂ ಸರಿ ಉಳಿಸಲಿಕ್ಕೆ ನೋಡ್ತಾ ಇರ್ತೇನೆ. ನನ್ನ ಹತ್ರ ಇಷ್ಟು ಗಿಡ ಇದೆ, ಆದರೂ ನನಗೆ ಇನ್ನೂ ಸ್ವಲ್ಪ ಗಿಡ ಹಾಕಬೇಕು ಅಂತ ಆಸೆ ಉಂಟು. ಬಟ್ ನನಗೆ ಪ್ಲೇಸ್ ಇದ್ದು ಪ್ರಾಬ್ಲಮ್, ಅಂದರೆ ಇದ್ದಲ್ಲಿ ಬದ್ದಲ್ಲಿ ಎಲ್ಲ ಕಡೆ ನನ್ನ ಮಲ್ಲಿಗೆ ಗಿಡ ಇನ್ನು ನೋಡ್ಬೋದು, ಆಗ ತೋರಿಸಿದೆ ನಾನು. ಕೆಳಗೆ ಸಹ ಫುಲ್ ಹಾಕಿದ್ದೇನೆ, ಇಲ್ಲಿ ಸಹ ಹಾಕಿದ್ದೇನೆ. ಆದರೂ ಇನ್ನೂ ಎಷ್ಟು ಆಗ್ತದೆ ಅಷ್ಟು ಹಾಕಬೇಕು ಅಂತ. ನನಗೆ ಮಲ್ಲಿಗೆ ಕೃಷಿ ಅಂದರೆ ತುಂಬಾ ಇಷ್ಟ, ಹಾಗೆ ಇನ್ನಷ್ಟು ಮಾಡಬೇಕು, ಇನ್ನಷ್ಟು ಹಾಕಬೇಕು ಅಂತ ಆಸೆ. ಕಷ್ಟ ಆಗ್ತದೆ ಒಬ್ಬಳಿಗೆ, ಆದರೂ ಮಾಡ್ತೇನೆ, ಮಾಡೇ ಮಾಡ್ತೇನೆ ನಾನು. ನೆಕ್ಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಒಂದು ನೂರು ನೂರೈವತ್ತು ಗಿಡ ಹಾಕಬೇಕು ಎಂಬುದು ನನ್ನ ಯೋಚನೆ ಉಂಟು. ನೋಡುವ ಏನಾಗ್ತದೆ ಅಂತ.
ನಾವು ಫಸ್ಟಿಗೆ ಮಾಡುವಾಗ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಏನೂ ಇಲ್ಲ. ಫಸ್ಟಿಗೆ ನಾನು ಕೂಡ ಗ್ರೋ ಬ್ಯಾಗಲ್ಲೇ ಸ್ಟಾರ್ಟ್ ಮಾಡಿದ್ದು. ನೀವು ಕೂಡ ಗ್ರೋ ಬ್ಯಾಗಲ್ಲಿ ಹಾಕಿ ನಿಮಗೆ ಅದು ಆಗ್ತದೆ, ನಾನು ಮಾಡ್ಬೋದು, ಇದರಿಂದ ನನಗೆ ಒಳ್ಳೆಯ ಆದಾಯ ಬರ್ತದೆ ಅಂತ ನಿಮಗೆ ಅನಿಸಿದ ಮೇಲೆ ನೀವು ಪಾಟ್ಗೆ ಇನ್ವೆಸ್ಟ್ ಮಾಡಿ. ಆದರೆ ಪಾಟ್ ಬೆಸ್ಟ್ ಅಂತ ಹೇಳ್ಬೋದು. ಗ್ರೋ ಬ್ಯಾಗ್ ಕೂಡ ಹಾಳೇನಿಲ್ಲ, ಗ್ರೋ ಬ್ಯಾಗಲ್ಲಿ ಇದೆ ನಂದು, ಹಾಕ್ತೇನೆ ನಾನು ಗ್ರೋ ಬ್ಯಾಗಲ್ಲಿ ಕೂಡ. ಆದರೆ ಅದು ಸ್ವಲ್ಪ ಕಾಸ್ಟ್ಲಿ ಆಗ್ತದೆ ಅಂತ ಅಷ್ಟೇ, ಮತ್ತೇನಿಲ್ಲ. ಆದರೆ ಪಾಟ್ ನಮಗೆ ತುಂಬ ಸಮಯ ಬರ್ತದೆ. ಈ ಗ್ರೋ ಬ್ಯಾಗಲ್ಲಿ ಏನಾಗ್ತದೆ ಅಂದರೆ ಅದಕ್ಕೆ ಇಷ್ಟು ಟೈಮ್ ಅಂತ ಅಂದರೆ ಕೆಲವು ಗ್ರೋ ಬ್ಯಾಗ್ ಒಳ್ಳೆ ಬರ್ತದೆ, ಕೆಲವು ಗ್ರೋ ಬ್ಯಾಗ್ ಮಿಡ್ಲಲ್ಲೇ ಹಾಳಾಗ್ತದೆ. ಈಗ ತೋರಿಸಿದೆ ಅಲ್ವಾ ನಾನು ಕೆಲವೊಂದು ಹಾಳಾದದ್ದು. ಆಗ ನಮಗೆ ಸ್ವಲ್ಪ ಕೆಲಸ ಆಗ್ತದೆ, ಅಂದರೆ ಅದನ್ನು ತೆಗೆದು ಶಿಫ್ಟ್ ಮಾಡಬೇಕಾಗ್ತದೆ ಬೇರೆ ಕಡೆಗೆ, ಇನ್ನೊಂದು ಗ್ರೋ ಬ್ಯಾಗ್ ತರಬೇಕು ಅಥವಾ ಇನ್ನೊಂದು ಪಾಟಿಗೆ ಹಾಕಬೇಕು. ಈ ರೀತಿಯಾಗಿ ಚೇಂಜಸ್ಗಳನ್ನು ಮಾಡ್ತಾ ಇರಬೇಕಾಗ್ತದೆ. ಈಗ ಪಾಟಿಗೆ ಹಾಕಿದರೆ ಹಾಗಲ್ಲ, ಅದು ತುಂಬ ಸಮಯ ಇರ್ತದೆ. ಅದು ಗಿಡ ಹಾಳಾದ್ರೇ ನಾವು ಅದನ್ನು ತೆಗೆದು ಹಾಕಬೇಕಷ್ಟೆ. ಮತ್ತು ಅದರಲ್ಲಿ ಜಾಗ ಕೂಡ ಜಾಸ್ತಿ ಇರ್ತದೆ ಅಲ್ವ ದೊಡ್ಡ ಪಾಟ್ ಆದರೆ. ನಮಗೆ ಅಷ್ಟು ದೊಡ್ಡ ಪ್ರಾಬ್ಲಮ್ ಏನು ಬರಲ್ಲ. ನಮಗೆ ಗೊಬ್ಬರ ಹಾಕಲಿಕ್ಕೆ ಆಗಿರ್ಬೋದು, ಸ್ಪ್ರೇ ಮಾಡಲಿಕ್ಕೆ ಆಗಿರ್ಬೋದು, ಎಲ್ಲದಕ್ಕೂ ಈಸಿ. ಆದರೆ ಬೇರೆ ನಾನು ಇದು ಗ್ರೋ ಬ್ಯಾಗ್ ಹಾಕಬೇಡಿ ಅಂತ ಹೇಳಲ್ಲ, ಗ್ರೋ ಬ್ಯಾಗ್ ಹಾಕಿ, ಅದು ಕೂಡ ಒಳ್ಳೆಯದು. ಅದರಲ್ಲಿ ಏನು ಅಂಥ ದೊಡ್ಡ ಪ್ರಾಬ್ಲಮ್ ಏನಿಲ್ಲ. ಆದರೆ ಸ ಅದಕ್ಕೆ ಕಂಪೇರ್ ಮಾಡಿದರೆ ಪಾಟ್ ಸ್ವಲ್ಪ ಈಸಿ, ನಮಗೆ ಮೇಂಟೆನೆನ್ಸ್ಗೆ ಸ್ವಲ್ಪ ಈಸಿ ಆಗ್ತದೆ ಅಂತ ಅಷ್ಟೇ, ಮತ್ತೇನಿಲ್ಲ. ಗ್ರೋ ಬ್ಯಾಗಲ್ಲಿ ಕೂಡ ಮಾಡ್ಬೋದು. ನಂದು ಹೆಚ್ಚಿನ ಗಿಡಗಳು ಗ್ರೋ ಬ್ಯಾಗಲ್ಲೇ ಇರೋದು. ಕೆಲವು ಗಿಡಗಳು ಮಾತ್ರ ಪಾಟಲ್ಲಿ ಹಾಕಿದ್ದೇನೆ. ಅಂದರೆ ಸ್ವಲ್ಪ ದೊಡ್ಡ ಆಗ್ತದೆ ನೋಡಿ, ಅಂತಹ ಗಿಡಗಳನ್ನು ಮಾತ್ರ ನಾನು ತೆಗೆದು ಪಾಟಿಗೆ ಹಾಕೋದು. ಅಂದರೆ ಅದಕ್ಕೆ ಪ್ಲೇಸ್ ಬೇಕಲ್ವ, ಆ ಗ್ರೋ ಬ್ಯಾಗ್ ಇದು ಸಾಕಾಗಲ್ಲ ಅಂತ ನನಗೆ ಆಗಬೇಕು, ಆಗ ನಾನು ತೆಗೆದು ಅದನ್ನು ಶಿಫ್ಟ್ ಮಾಡ್ತೇನೆ. ನನ್ನ ಪಾಟಲ್ಲಿರುವಂಥದ್ದೆಲ್ಲ ದೊಡ್ಡ ದೊಡ್ಡ ಗಿಡಗಳನ್ನು ಮಾತ್ರ ಹಾಕೋದು ನಾನು. ಸ್ವಲ್ಪ ಸಣ್ಣ ಗಿಡಗಳು ಪಾಟ ಗ್ರೋ ಬ್ಯಾಗಲ್ಲಿ ಎಷ್ಟು ಹಿಡಿತದೆ ನೋಡಿ ಅಷ್ಟು ಆಗ್ತದೆ, ಅದಕ್ಕೆ ಸ್ಥಳಾವಕಾಶ ಸಾಕು ಅಂತ ಇದ್ದರೆ ನಾನು ಅದರಲ್ಲೇ ಬಿಡ್ತೇನೆ. ಮತ್ತು ಸಾಕಷ್ಟು ಜನ ನೀವು ಮಲ್ಲಿಗೆ ಕೃಷಿಗೆ ಬೇಕಾದಂತಹ ಅಂದರೆ ಅದಕ್ಕೆ ಹಾಕುವ ಗೊಬ್ಬರ ಆಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಎಲ್ಲಿ ತರ್ತೀರಿ ಅಂತ ನೋಡಿ. ಇದರ ಹಿಂದಿನ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೇನೆ ಎಲ್ಲಿಂದ ತರೋದು ಅಂತ. ಬಂದರ್, ಸ್ಟೇಟ್ ಬ್ಯಾಂಕ್ ಬಂದರಲ್ಲಿ ನಾನು ಅದಕ್ಕೆ ಬೇಕಾದ ಸ್ಪ್ರೇ ಆಗಿರ್ಬೋದು, ಗೊಬ್ಬರ ಆಗಿ ಆಗಿರ್ಬೋದು ಅಲ್ಲಿಂದಲೇ ತರೋದು. ನಾನು ಅದರ ವಿಡಿಯೋ ಕೂಡ ಹಾಕಿದ್ದೇನೆ. ಯಾರಿಗಾದರೂ ಬೇಕಾದಲ್ಲಿ ಆ ವಿಡಿಯೋನು ನೋಡಿ, ಸರಿಯಾಗಿ ನೋಡಿ, ಆಗ ನಿಮಗೆ ಗೊತ್ತಾಗ್ಬೋದು ಎಲ್ಲಿಂದ ತರೋದು ಅಂತ. ಮತ್ತು ಗಿಡವೂ ಕೂಡ ಹಾಗೆ ಎಲ್ಲಿಂದ ತರ್ತೀರಿ ಅಂತ ಹೇಳಿದರೆ ನಾನು ನರ್ಸ್ ಯಾವುದು ಸಹ್ಯಾದ್ರಿ ನರ್ಸರಿ ಅದು ಕೂಡ ಅಪ್ಲೋಡ್ ಮಾಡಿದ್ದೇನೆ. ಆ ನರ್ಸರಿ ಎಲ್ಲಿದೆ ಎಲ್ಲವೂ ಕೂಡ ಕ್ಲಿಯರಾಗಿ ಹೇಳಿದ್ದೇನೆ. ಬೇಕಾದಲ್ಲಿ ನೋಡಿ, ಅದರಲ್ಲಿ ನಿಮಗೆ ಬೇಕಾದ ಮಾಹಿತಿ ಸಿಗ್ಬೋದು. ಮತ್ತು ಇನ್ನು ಹಲವಾರು ಕ್ವೆಶನ್ಸ್ಗಳಿವೆ. ಆ ಕ್ವೆಶನ್ಸ್ಗಳು ಹೆಚ್ಚಾಗಿ ಗೊಬ್ಬರದ ಬಗ್ಗೆ ಆಗಿರ್ಬೋದು, ಸ್ಪ್ರೇ ಬಗ್ಗೆ ಆಗಿರ್ಬೋದು, ಅದನ್ನು ಹೇಳಿದ್ದೇನೆ. ಸ್ಪ್ರೇ ಬಾಟಲ್ ಬಗ್ಗೆ ಕೇಳಿದ್ದೀರಿ, ಅದು ಕೂಡ ಹೇಳಿದ್ದೇನೆ ನಾನು. ಮತ್ತೇನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿ, ಅದನ್ನು ಈ ರೀತಿಯಾಗಿ ವಿಡಿಯೋ ಮಾಡಿ ಹೇಳ್ತೇನೆ. ಇಲ್ಲಾಂದರೆ ನಿಮಗೆ ನನಗೆ ಸಾಧ್ಯ ಆಗಲಿಲ್ಲ ಅಂತ ಇದ್ದರೆ ಕಮೆಂಟ್ಸಲ್ಲಿ ಅದಕ್ಕೆ ಆನ್ಸರ್ ಮಾಡ್ತೇನೆ. ಈಗ ನಾನು ಹೇಳಿದ ಎಲ್ಲ ಕ್ವೆಶನಿಗೂ ಕಮೆಂಟ್ಸಲ್ಲಿ ರಿಪ್ಲೈ ಮಾಡಿದ್ದೇನೆ ನಾನು, ನೀವು ನೋಡಿರ್ಬೋದು. ಆದರೂ ನಾನು ಮತ್ತೊಮ್ಮೆ ನಿಮಗೆ ಲೈವ್ ಆಗಿ ಹೇಳುವ ಅಂತ ವಿಡಿಯೋ ಮಾಡಿ ಹಾಕಿದ್ದು ಅಷ್ಟೇ. ಮತ್ತು ಎಷ್ಟು ದಿವಸಕ್ಕೊಮ್ಮೆ ಗೊಬ್ಬರ ಹಾಕಬೇಕು? ಹದಿನೈದು ದಿವಸ ಗೊಬ್ಬರ ನಾನು ಹಾಕೋದು ತಿಂಗಳಿಗೆ ಒಂದು ಸಲ, ತಿಂಗಳಂದರೆ ಕಂಪ್ಲೀಟ್ ಅಲ್ಲ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ಗೆ ಒಮ್ಮೆ ನಾನು ಗೊಬ್ಬರವನ್ನು ಹಾಕ್ತೇನೆ. ಸ್ಪ್ರೇಯನ್ನು ಫಿಫ್ಟೀನ್ ಡೇಸ್ಗೆ ಒಮ್ಮೆ ಹಾಕಬೇಕು. ನನ್ನ ನಾನು ಮಾತ್ರ ಫಿಫ್ಟೀನ್ ಡೇಸ್ ಅಲ್ಲ, ನಾನೊಂದು ಟ್ವೆಂಟಿ ಡೇಸ್ ಕೂಡ ಹಾಕ್ತದೆ. ಆ್ಯಕ್ಚುಲಿ ಫಿಫ್ಟೀನ್ ಡೇಸ್ಗೆ ಹಾಕಬೇಕಂತೆ, ಆಗ ಒಳ್ಳೆ ರಿಸಲ್ಟ್ ಬರ್ತದೆ ಅಂತ ಹೇಳ್ತಾರೆ. ಆದರೆ ನಾನು ಟ್ವೆಂಟಿ ಡೇಸ್ ಆಚೆ ಈಚೆ ಆಗ್ತದೆ ಸ್ವಲ್ಪ ನನಗೆ, ಆದರೆ ನನ್ನ ಕನ್ವೀನಿಯೆಂಟ್ ಟೈಮ್ ನೋಡ್ಕೊಂಡು ನಾನು ಮಾಡೋದು ಹಾಗೆ. ಮತ್ತು ಆಲ್ಮೋಸ್ಟಾಗಿ ಎಲ್ಲ ಕಮೆಂಟ್ಸಲ್ಲಿ ಕೇಳಿದ ಕ್ವೆಶನ್ಸ್ಗೆ ಆನ್ಸರ್ ಮಾಡಿದ್ದೇನೆ. ಏನಾದರೂ ಇದರಲ್ಲಿ ಬಿಟ್ಟು ಹೋಗಿದ್ದರೆ ಕೇಳಿ, ನಾನು ಟ್ರೈ ಮಾಡ್ತೇನೆ ಆನ್ಸರ್ ಮಾಡಲಿಕ್ಕೆ. ಇಷ್ಟು ಹೇಳಿ ನನ್ನ ವೀಡಿಯೋ ಸ್ಟಾಪ್ ಮಾಡ್ತೇನೆ. ಇನ್ನು ಇನ್ನು ಇಲ್ಲಿ ಬಂದು ನಾನು ವೀಡಿಯೋನೇ ಮಾಡ್ತಾ ಇದ್ದೇನೆ, ನಂದು ತುಂಬ ಕೆಲಸ ಬಾಕಿ ಇದೆ. ನಾನು ಕೆಲಸ ಮಾಡಬೇಕಲ್ವ ಈಗ, ಇಲ್ಲದೆ ಕತ್ತಲೆ ಆಗ್ತದೆ ಬೇಗ, ಮತ್ತು ಏನೂ ಕಾಣಲ್ಲ ಇಲ್ಲಿ ಟೆರೆಸ್ ಮೇಲೆ ನನಗೆ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ಸ್ ಮಾಡಿ. ನಿಮ್ಮ ಕಮೆಂಟ್ಸ್ ನನಗೆ ತುಂಬಾ ಇಂಪಾರ್ಟೆಂಟ್, ಅದಕ್ಕೆ ನಾನು ರಿಪ್ಲೈ ಮಾಡೇ ಮಾಡ್ತೇನೆ. ಈ ರೀತಿ ವಿಡಿಯೋ ಮಾಡಿ ಆಗಿರ್ಬೋದು ಅಥವಾ ಕಮೆಂಟ್ಸಲ್ಲಿ ರಿಪ್ಲೈ ಮಾಡುವುದಾಗಿರ್ಬೋದು, ನಾನು ಮಾಡೇ ಮಾಡ್ತೇನೆ. ಎಲ್ಲರಿಗೂ ಇದರಿಂದ ಹೆಲ್ಪ್ ಆಗಲಿ. ಹಾಗೆ ಯಾರು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you. Till then, bye.